ನನ್ನ ಪ್ರಶ್ನೆ ಇಷ್ಟೇ, ನಿನ್ನೆ ತಮ್ಮ ಸುದ್ದಿವಾಹಿನಿಗಳಲ್ಲಿ ಬಂದು ಪ್ರಕಟವಾಗಿದ್ದಂಥ ವರದಿ ಪ್ರಕಾರ ಒಂದು ಗುಜರಾತ್ ಲಿಂಕ್ ಇದೆ, ಮಹಾರಾಷ್ಟ್ರ ಲಿಂಕ್ ಇದೆ, ಗೋವಾ ಲಿಂಕ್ ಇದೆ. ಮೂರರಲ್ಲೂ ಕೂಡ ಯಾರ ಸರ್ಕಾರ ಇರೋದು? ಗುಜರಾತ್ನಲ್ಲಿ BJP ಸರ್ಕಾರ 25 ವರ್ಷದಿಂದ ಇದೆ. ಕಳೆದ 10-15 ವರ್ಷದಿಂದ ಮಹಾರಾಷ್ಟ್ರದಲ್ಲೇ ಅವ್ರ ಸರ್ಕಾರ ಇದೆ. ಗೋವಾನಲ್ಲಿ ಕೂಡ ಅದೇ ಪರಿಸ್ಥಿತಿ. ಈಗ ಇವೆಲ್ಲನೂ ಕೂಡ ಹೇಗೆ ಸರ್ಕಾರದ ಮೂಗ್ ಕೆಳಗಡೆ ನಡೀತಾ ಇದೆ? ಅದು ಯಾರ್ದಿದೆ ಅಂತ ತನಿಖೆ ಆಗಲಿ. ಕಾಂಗ್ರೆಸ್ ಇದ್ದರೆ ಕಾಂಗ್ರೆಸ್ಸು, BJP ಇದ್ದರೆ BJP, NCP, Shiv Sena ಯಾರ್ದಿದ್ರೆ ಏನು, that is let it come out to investigation. But ಈ ಸರ್ಕಾರಗಳು ಮಾಡ್ತಾ ಇರೋದೇನು BJP ಸರ್ಕಾರಗಳಲ್ಲಿ? ಮತ್ತು ದೊಡ್ಡದಾಗಿ ಡಿಮಾನಿಟೈಸೇಷನ್ ಅಂತ ಒಂದು ದೊಡ್ಡ ಸ್ಲೋಗನ್ ಕೊಟ್ಟು ಪ್ರಧಾನಮಂತ್ರಿಗಳು ಎಲ್ಲ ಕಪ್ಪು ಹಣ ವಾಪಸ್ ಬಂದ್ಬಿಡ್ತು ಅದು ಇದು ಅಂತ ಎಲ್ಲ ಊರೆಲ್ಲ ಹೇಳ್ಕೊಂಡು ಓಡಾಡಿದ್ರಲ್ರಿ, ಎಲ್ಲಿಂದ ಬರ್ತಾ ಇದೆ? ಮತ್ತು BJP ಕೆಲವು ನಮ್ಮ ಶಾಸಕರು ಇಲ್ಲಿನವರು, ಕರ್ನಾಟಕದವರು, ಇದು ತಿರುಪತಿಗೆ ಬ್ಲ್ಯಾಕ್ ಮನಿನ ವೈಟ್ ಮನಿ ಮಾಡೋಕ್ಕೆ ಹೋಗ್ತಾಯಿದ್ರು, ಚುನಾವಣೆಗೆ ಬಳಸಬೇಕಾಗಿದೆ ಅಂತ ಗೊತ್ತಿದೆ. ಅವ್ರಿಗೆ ಹೆಂಗೆ ಮಾಹಿತಿ ಇದೆ? ಸರ್ಕಾರಗಳಿಗೆ ಇರಲಾರ್ದಂಥ ಮಾಹಿತಿಗಳು BJP ಶಾಸಕರಿಗೆ ಹೇಗೆ ಗೊತ್ತಿದೆ? ಮತ್ತು ಅಲ್ಲಿ ತಿರುಪತಿನಲ್ಲಿ ಹೋಗ್ತಾ ಇದೆಯೋ ಅಥವಾ ಆಂಧ್ರಾಗ ಹೋಗ್ತಾ ಇದೆಯೋ, ಅಲ್ಲಿ ಯಾರು ಸರ್ಕಾರ ಇರೋದು? ಮತ್ತು ಇದು ಸ್ವಲ್ಪ ನೀವು ಇದು ಈ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಲ್ಲ ಕೇಂದ್ರ ಸರ್ಕಾರ. ಯಾವುದು ನಿನ್ನೆ ಇವತ್ತು ನಿನ್ನೆ ನಮ್ಮ ಪ್ರಧಾನಮಂತ್ರಿಯವರ ಭಾಷಣ ಮನ್ ಕಿ ಬಾತ್ನಲ್ಲಿ ನೀವು ಕೇಳಿದ್ರಿ, ಜೆನ್ಜಿ ಅವರಿಗೆ ಯಾವುದೋ ಭಜನ್ ಕ್ಲಬ್ಬಿಂಗಿಗೆ ಈಗ ಒಲವು ತೋರಿಸ್ತಾ ಇದ್ದಾರೆ ಅಂತ. ಅದ್ರ ಬಗ್ಗೆ ಮಾತಾಡಲಿಕ್ಕೆ ನೋಡಲಿಕ್ಕೆ ಟೈಮ್ ಇದೆ, ಪುರ್ಸೋತಿದೆ ಪ್ರಧಾನಮಂತ್ರಿಗೆ. 1000 ಕೋಟಿ ರೂಪಾಯಿ, 400 ಕೋಟಿ ರೂಪಾಯಿ ಟ್ರಕ್ನಲ್ಲಿ ಹೋಗ್ತಾ ಇದೆ ಅವ್ರ ಸರ್ಕಾರಗಳಲ್ಲಿ, ಅದು ಗೊತ್ತಿಲ್ವಾ? ಇದಕ್ಕೆ ಯಾರು ಉತ್ತರ ಕೊಡಬೇಕು? ಹೋಮ್ ಮಿನಿಸ್ಟರ್ ಅವರೇ ನಿದ್ದೆ ಮಾಡ್ತಾ ಇದ್ರೇನ್ರಿ? ಅಮಿತ್ ಶಾ ಅವ್ರು ಎಲ್ಲಿದ್ದಾರೆ ಇವಾಗ? ಮಿಕ್ಕಿದ ಟೈಮ್ನಲ್ಲೆಲ್ಲ ಬರೇ ಚುನಾವಣೆಗೆ ಮಾತ್ರ ಇವರೆಲ್ಲ ಕಾಣಿಸ್ಕೋತಾರಲ್ಲ, ಚುನಾವಣೆ ವೇದಿಕೆ ಮೇಲೆ ಕಾಣಿಸ್ಕೋತಾರಲ್ಲ. ಇಂಥ ಉತ್ತರ ಬಂದಾಗ ಕಾಂಗ್ರೆಸ್ನವರೇ ಉತ್ತರ ಯಾಕೆ ಕೊಡ್ಬೇಕು? BJP ಅವರೆಲ್ಲ ಹೋಗ್ತಾರೆ, ಕೇಂದ್ರನೂ ಅವ್ರ ಕೈಲೇ, ಎಲ್ಲ ರಾಜ್ಯ ಸರ್ಕಾರವೂ ಅವ್ರ ಕೈಲೇ. ಅವ್ರಿಗೆ ಕೇಳಿ ಏನಾಗ್ತಾ ಇದೆ ಅಂತ. ಅದೇ ಕೇಳ್ತಾ ಇರೋದು ಸ್ವಾಮಿ, ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ನಿನ್ನೆ ನಿಮ್ಮ ಚಾನೆಲ್ಗಳಲ್ಲಿ ಬಂದಿರೋ ವರದಿ ಪ್ರಕಾರ ಅವು ಯಾವ ವಿರಾಟ್ ಅಂದ್ಬಿಟ್ಟು ಯಾರೋ ಗುಜರಾತ್ದವನಿದ್ದಾನಂತೆ, ಕಿಶೋರ್ ಇದ್ದಾನಂತೆ, ಇವರೆಲ್ಲರೂ ಕೂಡ ಗುಜರಾತು ಮಹಾರಾಷ್ಟ್ರ ಮೂಲದವರು ಅಂತ ಹೇಳ್ತಾ ಇದ್ದಾರೆ. ಅವರು BJPನ ಕಾಂಗ್ರೆಸ್ಸ ನನಗೆ ಗೊತ್ತಿಲ್ಲ. ಆದರೆ ಅಲ್ಲಿ ಸರ್ಕಾರ ಯಾರು ನಡೀತಾ ಇರೋದು ಅಂದರೆ 1 ಕೋಟಿ. ಆಮೇಲೆ ನೀವೇ ಹೇಳ್ತಾ ಇದ್ದೀರಾ ಅದರಲ್ಲಿ 400 ಅಲ್ಲ 1000 ಕೋಟಿ ಇತ್ತು ಅಂತ. ಆಮೇಲೆ 2000 ನೋಟ, 2000 ನೋಟ್ ಸಿಗ್ತಾ ಇಲ್ಲ.
ಸಾರ್ವಜನಿಕವಾಗಿ ಸಿಗ್ತಾ ಇಲ್ಲ ಸರ್ ಇಲ್ಲಿ.
ಯಾರು ಪ್ರಿಂಟ್ ಮಾಡ್ತಾ ಇದ್ದಾರೆ, ಹೇಗೆ ಪ್ರಿಂಟ್ ಮಾಡ್ತಾ ಇದ್ದಾರೆ?
ಅಲ್ಲ, ಅದು ಬಾಲಾಜಿ ಟ್ರಸ್ಟ್
ಗುಜರಾತ್ನಲ್ಲೇ ಪ್ರಿಂಟಿಂಗ್ ಮಿಷಿನ್ ಇಟ್ಟಿದ್ದಾರಾ? ಸೆಮಿ ಕಂಡಕ್ಟರ್ ಮಾಡ್ತೀನಿ ಅಂದ್ಬಿಟ್ಟು ಇಂಥ ಪ್ರಿಂಟಿಂಗ್ ಮಾಡ್ತಾ ಇದ್ದಾರಾ?
ಅಲ್ಲ, ಅದು ಗೋವಾದ ಬಾಲಾಜಿ ಟ್ರಸ್ಟಿಗೆ ಸೇರಿದ ಹಣ ಅಂತಾನೂ ಆರೋಪಿ ಹೇಳಿದ್ರು.
ಆಯ್ತು ರೀ, ಟ್ರಸ್ಟಿಗೆ ಸೇರಿದ ಹಣ ಅಂತಲೇ ತಿಳ್ಕೊಳ್ಳಿ, ನಿಮ್ಮ ಟ್ರಸ್ಟಿಗೆ ಸೇರಿದೆ ಅಂತ ತಿಳ್ಕೊಳ್ಳಿ. 2000 ನೋಟು ಬ್ಯಾನ್ ಆಗಿದೆ ತಾನೆ, ಡಿಮಾನಿಟೈಸ್ ಆಗಿದೆ ತಾನೆ? ಮತ್ತು ಇಷ್ಟೊಂದು ದುಡ್ಡು ಒಂದೇ ಟ್ರಸ್ಟ್ನಲ್ಲಿ ಇದೆ ಅಂತ ಯಾರಿಗೆ ಗೊತ್ತಿಲ್ವಾ? 400 ಕೋಟಿ ರೂಪಾಯಿ ಏನು ತೆರಿಗೆಗೆ ಕೊಟ್ಟೇ ಇಲ್ಲ ಅಂತ ಅರ್ಥ ಅಲ್ವಾ?
ಅಷ್ಟೊಂದು ದುಡ್ಡು, ದೊಡ್ಡ ಮೊತ್ತದ ಅಮೌಂಟ್ ಸಾಗಿಸ್ಬೇಕಾದ್ರೆ ಏನಾದರೂ ಮಾನದಂಡಗಳಿಲ್ವಾ sir?
ನೋಡಿ, either it is fake money which is being printed, ಅದು ಒಪ್ತೀರಾ? ಅಥವಾ ಅವಾಗ ನೀವು ಹೇಳ್ದಂಗೆ ಅವಾಗೆ ಸಂಗ್ರಹಣೆ ಮಾಡಿಬಿಟ್ಟು ಇಟ್ಟಿದ್ದು ತೋರಿಸಿಲ್ಲ. ಮತ್ತು IT ED ಎಲ್ಲ ಬರೇ ವಿರೋಧ ಪಕ್ಷದವ್ರೀಗ? ಅದು ಯಾರದೇ ದುಡ್ಡು ಇರ್ಬೋದು, ಟ್ರಸ್ಟ್ ಇರ್ಬೋದು, ನಿಮ್ದು ಇರ್ಬೋದು, ನಂದಿರ್ಬೋದು, ಯಾರದೇ ಇರ್ಬೋದು. ನನಗೇನಂದರೆ ಪ್ರತಿಯೊಂದು ವಿಷಯ ಕೂಡ ಅಮಿತ್ ಶಾ ಅವರಿಗೆ, ಮೋದಿ ಅವರಿಗೆ ತಿಳಿದಿರ್ತದೆ. ಜೆನ್ಜಿ ಅವರಿಗೆ ಕ್ಲಬ್ ಏನೋ ಭಜನ್ ಕ್ಲಬ್ಬಿಂಗ್ ಏನದು ಅದು ಒಂದು ಇಷ್ಟನಾ? ಅಥವಾ ಇಲ್ಲಿ ಕಲಬುರ್ಗಿ ರೊಟ್ಟಿ ಬಗ್ಗೆ ಮಾತಾಡ್ತಾರೆ, ಕಲಬುರ್ಗಿನಲ್ಲಿ ರೊಟ್ಟಿ ಆಗ್ತಾ ಇದೆ ಅಂತ ಪ್ರಧಾನಮಂತ್ರಿ ಗೊತ್ತಾಗಿದೆ, 400 ಕೋಟಿ ರೂಪಾಯಿ ಎಲ್ಲಿಂದ ಹೋಗ್ತಾ ಇದೆ ಗೊತ್ತಾಗ್ತಾ ಇಲ್ವಾ?
ಈಗ
ಸಿಗ್ತದಪ್ಪ, ಯಾರಿಗೂ ಇದರಲ್ಲಿಲ್ಲ. ಇದು ಗೂಬೆ ಯಾಕೆ ನಮ್ಮ ಮೇಲೆ ಕೂಡಿಸ್ತಾ ಇದ್ದಾರೆ? ನಮ್ಮ ಸರ್ಕಾರದ ಮೇಲೆ. ನಮ್ಮ ಸರ್ಕಾರ ತಾನೇ ಹಿಡ್ದಿದ್ದು, ನಮ್ಮ ಬಾರ್ಡರ್ನಲ್ಲೇ ತಾನೇ ಹಿಡ್ದಿದ್ದು. 3 ಸ್ಟೇಟ್ ಬಾರ್ಡರ್ ಪಾಸ್ ಆದಮೇಲೆ ಯಾರಿದೆ
ದರೋಡೆ ಆಗಿರೋದು ಇಲ್ಲಿ.
ಹಿಡಿದಿಲ್ಲ, ದರೋಡೆ ಆಗಿರೋದು ಇಲ್ಲಿ.
ಹಿಡಿದಿ ದರೋಡೆ ಆಗಿದೆ ಸರ್, ಹಿಡಿದಿಲ್ಲ ದರೋಡೆ ಆಗಿದೆ.
ನೋಡಿ. What ever. ಈಗ ಸರ್, ನನ್ನ ಪ್ರಶ್ನೆಗೆ ಇನ್ನೂ ನೀವು ಉತ್ತರ ಕೊಡಿ. 2000 ನೋಟು ಪ್ರಿಂಟ್ ಆಗಿದೆಯಾ ಏನು, ಅಥವಾ ಅವರು ಜಮಾ ಮಾಡಿಲ್ವಾ? ದರೋಡೆ ಆಗಿದೆ ಅಂದರೆ ಎಲ್ಲಿಂದ ಬಂತು, ಹೇಗೆ ಬಂತು, ತನಿಖೆ ಆಗಲಿ. ಬಟ್ ನಿಮ್ಗಿಂತ ಪೊಲೀಸರವ್ರಿಗಿಂತ ಮಾಹಿತಿ ಹೆಚ್ಚಾಗಿ ಮಾಹಿತಿ ಇವತ್ತು BJPಯವ್ರ ಹತ್ರ ಇದೆಲ್ಲ ಹೆಂಗೆ ಅಂತ ಅಷ್ಟೇ ಕೇಳ್ತಾ ಇರೋದು ನಾನು.